ಇದು ಕಾಬೂಲ್ ಕಡಲೆ, ಕಡಲೆಕಾಯಿ ಬೀಜ ರಾತ್ರಿನೇ ನೆನೆ ಹಾಕ್ಕೊಂಡಿದ್ದೆ. ಒಂದು ಟ್ವೆಲ್ ಅವರ್ಸ್ ನೆಂದೈತೆ. ಕಾಬೂಲ್ ಕಡಲೆ, ಸೌತೆಕಾಯಿ, ಕ್ಯಾರೆಟು ಎಲ್ಲ ಹಾಕಿ ಸಲಾಡ್ ಮಾಡ್ತಾಯಿದ್ದೀನಿ. ಇವತ್ತಿನ ತಿಂಡಿ ಇದೆ. ಮತ್ತು ಕ್ಯಾರೆಟ್ ಬೀಟ್ರೂಟು ಜ್ಯೂಸು. ಈಗ ಇದನ್ನು ಮೂರು ವಿಸಲ್ ಕುಗ್ಸಿಟ್ಕೊಂಡಿದ್ದೀನಿ. ಕಾಬೂಲ್ ಕಡಲೆ, ಕಡಲೆಕಾಯಿ ಬೀಜ, ಒಂದು ಸೌತೆಕಾಯಿ, ಕೊತ್ತಂಬರಿ, ಒಂದು ಸೌತೆಕಾಯಿ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಒಂದು ಟೊಮೊಟೊ, ಒಳಗಡೆ ಇದು ಪಾರಮ್ ಟೊಮೊಟೊ ಇದ್ದರೆ ಹಾಕ್ಕೊಳ್ಳಿ, ನಾನು ನಾಟಿನೇ ಹಾಕ್ಕೊಂಡಿದ್ದೀನಿ. ಒಂದು ಈರುಳ್ಳಿ ದೊಡ್ಡದು, ಒಂದು ಕ್ಯಾರೆಟು, ಕಾಯಿ ತುರಿ ಸ್ವಲ್ಪ, ಎರಡು ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕ್ಕೊಳ್ಳೋಣ. ಮತ್ತು ಜೀರಿಗೆ ಪುಡಿ ಸ್ವಲ್ಪ, ಪೆಪ್ಪರ್ ಪುಡಿ, ಸಾಲ್ಟ್ ಒಂದು ಸ್ಪೂನ್ ಉಪ್ಪು, ಬಿಸಿಲು ನೋಡ್ಕೊಂಡು ಹಾಕೊಳ್ಳಿ. ಒಂದು ಅರ್ಧ ಹೋಳು ನಿಂಬೆಹಣ್ಣು. ಹೆಲ್ತಿ ಫುಡ್ಡು, ಆರೋಗ್ಯಕ್ಕೆ ಒಳ್ಳೆಯದು, ಈ ಬಿಸಿಲಿಗೂ ಒಳ್ಳೆಯದು. ಮಾಡಿ ತಿಂದು ಹೆಂಗೆ ಇತ್ತು ರೆಸಿಪಿ ಅಂತ ತಿಳಿಸಿ. ಹೆಂಗಿರುತ್ತೆ, ಚೆನ್ನಾಗಿರುತ್ತೆ, ಮಾಡ್ಕೊಂಡು ತಿನ್ನಿ, ಒಂದ್ಸಲ ಟ್ರೈ ಮಾಡಿ. ಕ್ಯಾರೆಟ್ ಒಂದು ಹಾಕ್ಕೊಂಡಿದ್ದೀನಿ, ಬೀಟ್ರೋಟ್ ಒಂದು ಅರ್ಧ ಹಾಕ್ಕೊಂಡಿದ್ದೀನಿ. ಗ್ರೈಂಡ್ ಮಾಡಿ, ಏನು ಅದಕ್ಕೇನು ಬೇಡ, ಇದೇ ಸ್ವೀಟ್ ಇರುತ್ತಲ್ವ, ಏನು ಬೇಡ. ನೀರಾಕಿ ರುಬ್ಕೊಂಡು ಜ್ಯೂಸ್ ಮಾಡಿ ತೋರಿಸ್ತೀನಿ. ಕ್ಯಾರೆಟು ಬೀಟ್ರೂಟ್ ಜ್ಯೂಸ್ ರೆಡಿ ಆಯಿತು. ಇದಕ್ಕೆ ಬೇಕಾದ್ರೆ ಬೆಲ್ಲ, ಸಕ್ಕರೆ ಅಥವಾ ಜೇನುತುಪ್ಪ ಏನಾದರೂ ಹಾಕೋಬೋದು. ನಾನೇನು ಹಾಕ್ತಾಯಿಲ್ಲ. ಈಗ ರೆಡಿ ಆಗೈತೆ. ಹೆಲ್ತ್ಗೆ ಒಳ್ಳೆಯದು. ಬಿಸಿಲು ಬಿಸಿಲಲ್ಲಿ ಆದಷ್ಟು ಈ ಥರ ನೀರಿನ ಅಂಶಗಳು, ಜ್ಯೂಸ್ ಅಂಶಗಳು ತೊಗೊಂಡ್ರೆ ಒಳ್ಳೆಯದು. ಕಾಬೂಲ್ ಕಡಲೆ, ಕಡಲೆಕಾಯಿ ಬೀಜ ಸಲಾಡು ಮತ್ತು ಬೀಟ್ರೋಟು ಕ್ಯಾರೆಟು ಜ್ಯೂಸು ರೆಡಿಯಾಗಿದೆ.